ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೆಲವಡಿ ಶ್ರೀ ಲಕ್ಷ್ಮೀ ರಂಗನಾಥ ದೇವರ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ರಂಗನಾಥ ಜಾತ್ರೆಯ ವಿಶೇಷವೇನೆಂದ್ರೆ, ಜಾತ್ರೆಯ ಒಂದು ದಿನ ಮೊದಲು ಹಂಸನೂರ ಗ್ರಾಮದಲ್ಲಿ ಲಕ್ಷ್ಮೀ ದೇವಿಯು ಇರ್ತಾಳೆ. ಅಲ್ಲಿಂದ ಕೇಲವಡಿ ಗ್ರಾಮಕ್ಕೆ ಪಾದಯಾತ್ರೆಯ ಮುಖಾಂತರ ಕೇಲವಡಿಗೆ ಲಕ್ಷ್ಮೀ ದೇವಿ ಪಲ್ಲಕ್ಕಿಯೊಂದಿಗೆ ತೆರಳಿ ಮರುದಿನ ಜಾತ್ರೆ ಪ್ರಾರಂಭವಾಗುತ್ತೆ. ಇಲ್ಲಿ ಸುತ್ತಮುತ್ತಲಿನ ಗ್ರಾಮದ ಜನರು, ಸಹಸ್ರಾರು ಭಕ್ತರು ಬಂಡಿ, ಟ್ರ್ಯಾಕ್ಟರ್ ಮುಖಾಂತರ ತೆರಳಿ ಎರಡು ದಿನ ಜಾತ್ರೆ ಮಾಡಿ ತಮ್ಮ ತಮ್ಮ ಊರಿಗೆ ತೆರಳುತ್ತಾರೆ. ಈ ಜಾತ್ರೆಯ ವಿಶೇಷ ಏನಂದ್ರೆ, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಹಲವಾರು ಮಿಠಾಯಿ ಅಂಗಡಿಗಳು ಇಲ್ಲಿ ರಾರಾಜಿಸುತ್ತೆ. ಜಾತ್ರೆಯಲ್ಲಿ ತಿರುಗುವ ತೊಟ್ಟಿಲು, ಮ್ಯೂಸಿಕಲ್ ಆಟಗಳು, ಹಲವಾರು ಸಾಮಗ್ರಿಗಳು ಜಾತ್ರೆಯಲ್ಲಿ ರಾರಾಜಿಸ್ತವೆ. ಇಲ್ಲಿ ಸಾವಿರಾರು ಜನರು ಶ್ರೀ ಲಕ್ಷ್ಮೀ ರಂಗನಾಥ ದರ್ಶನ ಮಾಡಿ ರಥೋತ್ಸವನ ಎಳೆದು ವಿಜೃಂಭಣೆಯಿಂದ ಜಾತ್ರೆಯನ್ನ ಆಚರಿಸ್ತಾರೆ. ವರದಿ ಪಾಂಡು ಗಿರಿಯಣ್ಣನವರ್, news twenty six Kannada, Bagalkot.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.